ಹಾಯ್, ನಮಸ್ಕಾರ. ಇವತ್ತು ನಾನು ರಾಗಿ ಲಡ್ಡು ಉಂಡೆಯನ್ನು ಮಾಡಾಕತ್ತೀನಿ. ಇಲ್ಲಿ ರಾಗಿ ಉಂಡೆ ಮಾಡೋಕೆ ಇಲ್ಲಿ ಒಂದು ಬಾಳ್ಗೆ ತೊಗೊಂಡಿನಿ, ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡಿನಿ. ಇಲ್ಲಿ ಡ್ರೈ ಫ್ರೂಟ್ಸನ್ನು ಸಣ್ಣಗೆ ಕಟ್ ಮಾಡಿ ತೊಗೊಂಡೀನಿ. ಇವಾಗ ತುಪ್ಪದೊಳಗೆ ಹಾಕಿ ಡ್ರೈ ಫ್ರೂಟ್ಸನ್ನು ಹುರ್ಕೋಕತ್ತೀನಿ. ನೋಡಿ, ಈ ಥರ ಎಲ್ಲ ಡ್ರೈ ಫ್ರೂಟ್ಸು ಹುರಿದಾವು. ನಾನು ತೆಗೆದು ಒಂದು ಪ್ಲೇಟ್ ಒಳಗೆ ಎತ್ತಿ ಇಟ್ಕೋಕತ್ತೀನಿ. ನಾನು ಇದಕ್ಕೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ಹಾಕಿ ಕೈ ಬಿಡಲಾರ್ದ ಮಿಕ್ಸ್ ಮಾಡ್ಕೋತನೇ ಇರಬೇಕು. ಒಂದು ಇಪ್ಪತ್ತು ನಿಮಿಷ ಹುರಿಬೇಕು ಇದನ್ನ. ಗ್ಯಾಸನ್ನು ಉರಿ ಕಡಿಮೆ ಇಟ್ಕೊಂಡು ಹುರಿಬೇಕು. ಇವಾಗ ಇನ್ನೊಂದು ಸ್ಪೂನಟ್ಟು ನಾನು ತುಪ್ಪನ ಹಾಕಾಕತ್ತೀನಿ. ಅದು ರಾಗಿ ಹಿಟ್ಟು ಹಸಿ ವಾಸನೆ ಹೋಗಿ ಘಮ ಬರಬೇಕು, ಅಲ್ಲಿ ಮಟ್ಟ ಹುರ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ಕೊಬ್ಬರಿಯನ್ನು ಹಾಕೋಕತ್ತೀನಿ, ಒಣ ಕೊಬ್ಬರಿ ಪುಡಿ. ಒಂದೆರಡು ನಿಮಿಷ ಹುರಿಬೇಕಿದ್ನ. ನೋಡಿ, ಈ ಥರ ಕಲರ ಚೇಂಜ್ ಆಗೈತಿ. ನಾನು ಒಂದು ತಟ್ ಒಂದು ಬೌಲ್ಗೆ ತೆಗೆದು ಇಟ್ಕೊಳಕತ್ತೀನಿ. ನೋಡಿ, ಇಲ್ಲೊಂದು ಪಾತ್ರೆ ತೊಗೊಂಡಿನಿ, ಅದಕ್ಕೆ ಬೆಲ್ಲನ ಒಂದು ಕಪ್ ಬೆಲ್ಲನ ಹಾಕ್ಕೊಳಕತ್ತೀನಿ. ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳಕತ್ತೀನಿ ಬೆಲ್ಲ ಕರಗಸಕ್ಕೆ. ನೋಡಿ, ಈಗ ಬೆಲ್ಲನ ಒಲೆ ಮ್ಯಾಗಿಟ್ಟು ನೋಡಿ, ಬೆಲ್ಲ ಎಲ್ಲ ಕರಗೈತಿ. ಇವಾಗ ಹುರಿದಿಟ್ಕೊಂಡಿರೋಂಥ ರಾಗಿ ಹಿಟ್ಟಿಗೆ ಹಾಕ್ಕೊಳಕತ್ತೀನಿ, ನಾನು ಸೋಸಾಕತ್ತೀನಿ.
ಅದು ನೋಡ್ಕೊಂಡು ಹಾಕೋಬೇಕು. ಬೆಲ್ಲದ ನೀರನ್ನು ಎಷ್ಟು ಬೇಕು ಅಷ್ಟು ಹಾಕೋಬೇಕು. ಇವಾಗ ನಾನು ಸ್ವಲ್ಪ ಹಾಕೊಂಡಿನಿ. ಹಾಕಿದ ಮ್ಯಾಗ ಸ್ಪೂನಿಂದ ಮಿಕ್ಸ್ ಮಾಡಕತ್ತೀನಿ. ಅದು ಬಿಸಿ ಇರ್ತೈತಿ. ಇವಾಗ ನಾನು ಡ್ರೈ ಫ್ರೂಟ್ಸನ್ನು ಹುರಿದಿಟ್ಕೊಂಡಿದ್ದೆ, ಅವನ್ನ ಹಾಕ್ಕೊಳಕತ್ತೀನಿ. ಹಾಕಿದ ಮ್ಯಾಗ ಇನ್ನೊಂದು ಸಲ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿದ್ಮ್ಯಾಗ ಇವಾಗ ಎಲ್ಲ ತನ್ನ ಆ ರೀತಿ ಇವಾಗ ಕೈಲಿಂದ ಮಿಕ್ಸ್ ಮಾಡಿದ್ದು ನಾನು. ಇವಾಗ ಉಂಡೆಯನ್ನು ಕಟ್ಟಾಕ್ತೀನಿ. ನೋಡಿ, ಈ ಥರ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರಾಗಿ ಉಂಡೆ. ನೋಡಿ, ಈ ಥರ ನಾನು ಎರಡು ಉಂಡೆಯನ್ನು ಕಟ್ಟೀನಿ. ನೋಡಿ, ಈ ಥರ ಮಾಡಿ ಮಾಡ್ಕೊಂಡು ತಿನ್ಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಒಡೆದು ತೋರ್ಸಾತೀನಿ ಒಂದು ಎಷ್ಟು ಸಾಫ್ಟಾಗಿ ಹಾಗೆ ರುಚಿಯಾಗಿ ಇರ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.